ಎಸ್, ಹಾಯ್ ಆಲ್. ಇವತ್ತಿನ ನಮ್ಮ ಟಾಪಿಕ್ ಬಂದ್ಬಿಟ್ಟು ನಿಸರ್ಗದ ಮಹತ್ವ. ನಿಸರ್ಗವೇ ಪ್ರಕೃತಿಯ ಅತ್ಯಮೂಲ್ಯ ಅಡಕೆ. ಅದರ ಅಗಾಧ ಸೌಂದರ್ಯ, ಶಾಂತಿ ಮತ್ತು ಶ್ರೇಯಸ್ಸು ನಮ್ಮ ಜೀವನದ ಮೂಲಭೂತಗಳಾದ ಹನಿ ನೀರು, ಶುದ್ಧ ಗಾಳಿ, ಆಹಾರ ಮತ್ತು ಜೀವಂತಿಕೆಯನ್ನು ನೀಡುತ್ತದೆ. ನಿಸರ್ಗವು ತನ್ನ ವೈವಿಧ್ಯಮಯ ಸೃಷ್ಟಿಗಳ ಮೂಲಕ ನಮ್ಮನ್ನು ಆಕರ್ಷಿಸುತ್ತದೆ. ಪರ್ವತಗಳು, ನದಿಗಳು, ಕಾಡುಗಳು, ಹೀಗೆ ಸಮುದ್ರಗಳು, ನೂರಾರು ಪ್ರಕೃತಿಯ ವಿಸ್ಮಯಗಳು ನಿಸರ್ಗದಲ್ಲಿ ಅಡಗಿವೆ. ಪರಿಸರದಲ್ಲಿ ವೃಕ್ಷಗಳು, ಪ್ರಾಣಿಗಳು, ಹಕ್ಕಿಗಳು ಮತ್ತು ಪಶುಗಳು ತಮ್ಮದೇ ಆದ ವಿಶಿಷ್ಟ ಕಾರ್ಯವನ್ನು ನಿರ್ವಹಿಸುತ್ತವೆ. ಇದರಿಂದ ವಿಶ್ವದ ಸಮತೋಲನ ಮತ್ತು ಪರಿಸರದ ಸಮೃದ್ಧಿ ಕಾಪಾಡಲ್ಪಡುತ್ತದೆ. ನಾವು ನಿಸರ್ಗವನ್ನು ನಿಭಾಯಿಸಬೇಕು ಮತ್ತು ಸಂರಕ್ಷಿಸಬೇಕು, ಏಕೆಂದರೆ ಅದು ನಮಗೆ ಮಾತ್ರವಲ್ಲ, ಎಲ್ಲ ಪ್ರಾಣಿಗಳಿಗೂ ಕೂಡ ಸಮಾನವಾಗಿ ಮಹತ್ವವಿದೆ. ಇತ್ತೀಚಿನ ಕಾಲದಲ್ಲಿ ಮಾನವರ ವಿಕಾಸದ ಮೇಲೆ ಹೆಚ್ಚು ಗಮನ ಹರಿಸಿರುವ ಕಾರಣ ನಿಸರ್ಗದ ನಾಶವು ಹೆಚ್ಚಾಗುತ್ತಿದೆ. ಅರಣ್ಯ ಕಣಿವೆಗಳನ್ನು ಕಡಿತ ಮಾಡುವುದು, ನದಿಗಳನ್ನು ಮಾಲಿನ್ಯಗೊಳಿಸುವುದು, ಪ್ರಾಣಿ ಪಕ್ಷಿಗಳ ವಾಸಸ್ಥಾನ ನಾಶ ಮಾಡುವುದು, ಹೀಗೆ ನಿಸರ್ಗದ ಜೊತೆಯೇ ಇರುವ ಸಹಜ ಸಂಬಂಧವನ್ನು ಮಾನವನು ಮರೆಯಬಾರದು. ನಾವು ನಮ್ಮ ದಿನಚರ್ಯದಲ್ಲೇ ನಿಸರ್ಗಕ್ಕೆ ಗೌರವವನ್ನು ತೋರಿಸುವಂತೆ ಬೆಳೆಸಿಕೊಳ್ಳಬೇಕು. ನಮ್ಮ ಪರಿಸರವನ್ನು ರಕ್ಷಿಸಿ ಮುಂದಿನ ಪೀಳಿಗೆಗೆ ಸ್ವಚ್ಛವಾದ ಪ್ರಪಂಚವನ್ನು ಕೊಡಲು ಪ್ರಯತ್ನಿಸಬೇಕು. ನಿಸರ್ಗದಿಂದ ನಮಗೆ ಸಿಕ್ಕಿದ ಅನೇಕ ಸುಂದರ ಅಡಮಟ್ಟು ಸಂಪತ್ತುಗಳನ್ನು ಕಾಪಾಡುವುದು ನಮ್ಮ ಕರ್ತವ್ಯವಾಗಿರಬೇಕು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ like and share, subscribe. Thank you all.